ಮೂಡನಂಬಿಕೆ, ಅಸ್ಪೃಶ್ಯತೆ ಸೇರಿ ಸಮಾಜದ ವಿವಿಧ ವಿಡುಗುಗಳ ವಿರುದ್ಧ ಹೋರಾಟ ಮಾಡಿದ ಬಸವಣ್ಣ ವಚನಗಳ ಮೂಲಕ ವ್ಯವಸ್ಥೆಯನ್ನು ಎಚ್ಚರಿಸುವ ಕಾರ್ಯವನ್ನು ಮಾಡಿದ್ದಾರೆ. ಅವರ ಜೀವನದ ಆದರ್ಶಗಳನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳುವ ಕೆಲಸವಾಗಬೇಕು ಎಂದು ಪುತ್ತೂರು ತಹಸೀಲ್ದಾರ್ ಹೇಳಿದರು. ಪುತ್ತೂರು ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಆಶ್ರಯದಲ್ಲಿ ಶ್ರೀ ಬಸವೇಶ್ವರ ಜಯಂತಿ ಮತ್ತು ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ದಿನಾಚರಣೆಯನ್ನು ಉದ್ಘಾಟಿಸಿ ಮಾತನಾಡಿದರು.
ಸಾಂಸ್ಕೃತಿಕ ರಾಯಭಾರಿ ಜಗಜ್ಯೋತಿ ಭಕ್ತಿ ಭಂಡಾರಿ ಬಸವಣ್ಣನವರ ಜನ್ಮದಿನವನ್ನು ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಬಸವಣ್ಣನವರು ಒಬ್ಬ ಕವಿ, ಒಬ್ಬ ದಾರ್ಶನಿಕ, ಒಬ್ಬ ತತ್ವ ಶಾಸ್ತ್ರಜ್ಞ, ಜೊತೆಗೆ ಒಬ್ಬ ಉತ್ತಮ ಆಡಳಿತಗಾರನಾಗಿ 12ನೇ ಶತಮಾನದಲ್ಲಿ ತಮ್ಮದೇ ಒಂದು ಧಾಟಿಯಲ್ಲಿ ವಿಶಿಷ್ಟವಾಗಿ ಒಂದು ಅಸ್ಪೃಶ್ಯತೆಯ ವಿರುದ್ಧ, ಮೂಢನಂಬಿಕೆಗಳ ವಿರುದ್ಧವಾಗಿ ಹಾಗೂ ಎಲ್ರಿಗೊಂದು ಶೈಕ್ಷಣಿಕವಾಗಿ ಪ್ರತಿಯೊಬ್ಬರಿಗೂ ಶಿಕ್ಷಣವನ್ನು ಸಿಗಬೇಕೆಂದು ಹೋರಾಟ ಮಾಡಿದಂತಹ ಕ್ರಾಂತಿಕಾರಿ ಭಕ್ತಿ ಭಂಡಾರಿ ಬಸವಣ್ಣನವರು. ಮುಖ್ಯವಾಗಿ ಅವರ ವಚನಗಳ ಮೂಲಕವೇ ಇಡೀ ಈ ವ್ಯವಸ್ಥೆಯ ವಿರುದ್ಧ ಒಂದು ಮಾರ್ಮಿಕತೆಯನ್ನು ನುಡಿದಂತಹ ಮಹಾನ್ ಚೇತನ ಅವರ ಜನ್ಮದಿನ ಇವತ್ತು ನಾವು ಆಚರಣೆ ಕೂಡ ನಾವು ಮಾಡ್ತಾ ಇದ್ದೇವೆ. ಅವ್ರು ಹೇಳ್ತಾರೆ ಒಂದ್ ಕಡೆ, ಸ್ಥಾವರಕ್ಕೆ ಅಳಿವುಂಟು, ಜಂಗಮಕ್ಕೆ ಅಳಿವಿಲ್ಲ, ಶಿವಶರಣರು ಎಂದ್ರು ಯಾವತ್ತು ಅಳಿವಾಗೋದಿಲ್ಲ, ಈ ಸ್ಥಾವರಗಳೆಲ್ಲ ನಶ್ವರ, ಎನ್ನ ಕಾಲೇ ಕಂಬ ಎನ್ನ ಶಿರವೇ, ಎನ್ನ ಕಾಲೇ ಕಂಬ ಎನ್ನ ದೇವೇ ದೇಗುಲ, ಎನ್ನ ಶಿರವೇ ಒನ್ನ ಕಳಸವೇ ಅಂತ ಎಲ್ಲ ಕಡೆನೂ ಅವರು ಹೇಳ್ಕೊಂಡು ಬಂದಿದ್ದಾರೆ. ಕಾಯಕ ತತ್ವಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತಾರೆ ಅವರು.
ಕಾಯಕವೇ ಕೈಲಾಸ. ಕೆಲಸ ಮಾಡಿದ್ರೆ ಮಾತ್ರ ನಾವು ಬದುಕ್ಬೋದು, ಆ ರೀತಿ ನಾವು ಜೀವನ ಮಾಡ್ಬೋದು. ಕೆಲಸ ಮಾಡಬೇಕು, ಅದು ಬಿಟ್ಟು ನಾವು ಕೆಲಸ ಮಾಡದೇ ಸೋಮಾರಿಗಳಾಗಿ ಬದುಕಬಾರ್ದು ಅಂತ ಹೇಳ್ತಾರೆ. ಅದಲ್ಲದೆ ಈ ಜಗತ್ತೇ ಕಂಡಂತೆ ತಮ್ಮ 12ನೇ ಶತಮಾನದಲ್ಲಿ ಒಂದು ಅನುಭವ ಮಂಟಪದ ಮೂಲಕ ಒಂದು ವಿಶಿಷ್ಟವಾದ ಸಂಸತ್ತನ್ನು ಸ್ಥಾಪನೆ ಮಾಡಿ ಹೆಣ್ಣು ಮಕ್ಕಳಿಗೂ ಪ್ರಾಧಾನ್ಯತೆಯನ್ನು ಕೊಟ್ಟಂತ ಮಹಾನ್ ಒಂದು ವ್ಯಕ್ತಿತ್ವ, ಮಹಾನ್ ಚೇತನ ನಮ್ಮ ಭಕ್ತಿ ಭಂಡಾರಿ ಬಸವಣ್ಣನವರು. ಇತ್ತೀಚೆಗೆ ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿ ಅನ್ನಾಗಿ ಕೂಡ ನೇಮಕ ಮಾಡಿದೆ. ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಭಕ್ತಿ ಭಂಡಾರಿ ಬಸವಣ್ಣನವರ ಫೋಟೋ, ಅವರ ಭಾವಚಿತ್ರ ಇಡುವುದು ಕೂಡ ಕಡ್ಡಾಯವಾಗಿದೆ. ಇದೆಲ್ಲ ಯಾಕೆ ಅಂದ್ರೆ ಅವರ ಆದರ್ಶಗಳನ್ನ ನಾವೆಲ್ಲ ರೂಢಿಸ್ಕೋಬೇಕು. ಅವರು ಅಸ್ಪೃಶ್ಯತೆಯ ವಿರುದ್ಧವನ್ನು ಹೋರಾಟ ಮಾಡ್ತಾರೆ. ಅಂತರ್ಜಾತಿ ಅಂತರ್ಧರ್ಮದ ವಿವಾಹಗಳನ್ನು ಏರ್ಪಡಿಸ್ತಾರೆ. ಅವ್ರ ಜೊತೆಗೆ ಅಂದಿನ ಕಾಲದಲ್ಲಿ ಅಕ್ಕಮಹಾದೇವಿ, ಅಲ್ಲಮ ಪ್ರಭುಗಳು, ಮಾದರ ಚೆನ್ನಯ್ಯ, ಮಡಿವಾಳ ಮಾಚಯ್ಯ ಮಹಾನ್ ನೇತಾರರು, ಅವ್ರ ಜೊತೆ ನುಲಿಯ ಚಂದ್ರಯ್ಯ ಮುಂತಾದವರು ಅವರ ಸಮಕಾಲೀನರಾಗಿ, ಅವರ ಶಿಷ್ಯಂದಿರಾಗಿ, ಶಿವಶರಣರಾಗಿ ಇರ್ತಾರೆ. ಹಾಗಾಗಿ ಅನುಭವ ಮಂಟಪದ ಮೂಲಕ ಹೆಣ್ಣು ಮಕ್ಕಳಿಗೆ ಒಂದು ಪ್ರಾತಿನಿಧ್ಯತೆಯನ್ನು ಕೊಟ್ಟು ಹೆಣ್ಣು ಮಕ್ಕಳಿಗೂ ಸಮಾನತೆಯನ್ನು ಕೊಟ್ಟಂತಹ ಮಹಾನ್ ಅದ್ವಿತೀಯ ನಾಯಕ ಅಂದ್ರೆ ಅದು ನಮ್ಮ ಭಕ್ತ ಭಂಡಾರಿ ಬಸವಣ್ಣ. ಅದೇ ರೀತಿ ಮತ್ತೊಬ್ಬರ ಹೇಮರೆಡ್ಡಿ ಮಲ್ಲಮ್ಮರವರು ಕೂಡ ಬಸವೇಶ್ವರವರ ಒಂದು ಮಾರ್ಗದಲ್ಲಿ ನಡೆದಂಥವರು. ಅವರ ಒಂದು ಭಕ್ತಿ ಚಳುವಳಿಯ ಮೂಲಕನೂ ಕೂಡ ಇಡೀ ಕರ್ನಾಟಕ ರಾಜ್ಯದ ಮನೆ ಮಾತಾದಂಥ ಮಹಾನ್ ತಾಯಿ, ಮಹಾನ್ ಹೆಣ್ಣು ಮಕ್ಕಳು, ಶಿವಶರಣೆ. ಹಾಗಾಗಿ ಅವರ ಆದರ್ಶಗಳನ್ನೆಲ್ಲ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಒಂದು ಸ್ವಾಸ್ಥ್ಯವಾದ ಸಮಾಜವನ್ನು ನಿರ್ಮಾಣ ಮಾಡಬೇಕು. ಇದು ಕವಿ ಕುವೆಂಪುರವರು ಹೇಳಿದಂತಹ ಸರ್ವ ಜನಾಂಗದ ಒಂದು ಶಾಂತಿಯ ತೋಟದಲ್ಲಿ ನಾವೆಲ್ಲ ಸಹೋದರತೆಯಂತೆ ಬಾಳ್ಬೇಕು. ಎಲ್ಲ ಸಮಾಜಕ್ಕೊಂದು ಮಾದರಿಯಾಗಿ ನಾವು ಒಂದು ವ್ಯಕ್ತಿಗಳಾಗಿ ಒಂದು ಭಕ್ತಿ ಭಾವದಿಂದ ಎಲ್ಲ ಹಿರಿಯರ ಆದರ್ಶಗಳನ್ನು ಅಳವಡಿಸಿಕೊಂಡು ಒಂದು ಉತ್ತಮವಾದ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತ ಈ ಮೂಲಕ ತಾಲೂಕು ಆಡಳಿತದಿಂದ ನಮ್ಮೆಲ್ಲರಲ್ಲಿ ಮನವಿಯನ್ನು ಮಾಡಿಕೊಳ್ಳುತ್ತೇನೆ. ಅದೇ ರೀತಿ ಪುತ್ತೂರಿನ ಜನತೆಗೆ ಬಸವೇಶ್ವರ ಮತ್ತು ಹೇಮರೆಡ್ಡಿ ಮಲ್ಲಮ್ಮರವರ ಒಂದು ಜನ್ಮದಿನದ ಶುಭಾಶಯಗಳನ್ನು ತಿಳಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.